ಜಿಲ್ಲಾಡಳಿತ, ಜಿಲ್ಲಾಪಂಚಾಯತ ಬೀದರ್ ಹಾಗೂ ಮರಾಠ ಸಮುದಾಯದ ಜನರ ಸಹಭಾಗಿತ್ವದಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತ್ಯೋತ್ಸವ ಕಾರ್ಯಕ್ರಮ ಬಹಳ ಶ್ರದ್ಧೆ, ಭಕ್ತಿ ಹಾಗೂ ವಿಜೃಂಭಣೆಯಿಂದ ಆಚರಣೆ ಮಾಡಲಾಯಿತು. ಬೀದರ್ನ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಮೊದಲಿಗೆ ಛತ್ರಪತಿ ಶಿವಾಜಿ ಮಹಾರಾಜರ ಭಾವಚಿತ್ರಕ್ಕೆ ಸಚಿವ ಹಾಗೂ ಬೀದರ್ ಉತ್ತರ ಕ್ಷೇತ್ರದ ಶಾಸಕರಾದ ರಹೀಂ ಖಾನ್ ಅವರು, ಜೊತೆಗೆ ಬೀದರ್ ದಕ್ಷಿಣ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಶೈಲೇಂದ್ರ ಬೆಲ್ದಾಡೆ, ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ ಅವರು ಪುಷ್ಪ ಅರ್ಪಿಸಿ ಬಳಿಕ ಜ್ಯೋತಿ ಬೆಳಗಿಸುವ ಮೂಲಕ ಛತ್ರಪತಿ ಶಿವಾಜಿ ಮಹಾರಾಜರ ಒಂದು ಜಯಂತ್ಯೋತ್ಸವ ಆಚರಣೆ ಮಾಡಿ ಬಳಿಕ ಛತ್ರಪತಿ ಶಿವಾಜಿ ಮಹಾರಾಜರ ಪರ ಜಯಘೋಷಗಳನ್ನು ಮೊಳಗಿಸಿದರು. ಬಳಿಕ ಛತ್ರಪತಿ ಶಿವಾಜಿ ಮಹಾರಾಜರ ವೃತ್ತದ ಹತ್ತಿರ ನೆರೆದ ಎಲ್ಲಾ ಜನಪ್ರತಿನಿಧಿಗಳು, ಅಧಿಕಾರಿಗಳು ಒಬ್ಬೊಬ್ಬರಾಗಿ ಛತ್ರಪತಿ ಶಿವಾಜಿ ಮಹಾರಾಜರ ಮೂರ್ತಿಗೆ ಮಾಲಾರ್ಪಣೆ ಮಾಡಿ ಪುಷ್ಪ ಅರ್ಪಿಸಿದರು. ಬಳಿಕ ಜಯಂತ್ಯೋತ್ಸವ ನಿಮಿತ್ತದ ಅಲಂಕೃತ ಸಾರೋಟಿನಲ್ಲಿ ಇರಿಸಲಾದ ಛತ್ರಪತಿ ಶಿವಾಜಿ ಮಹಾರಾಜರ ಬೃಹತ್ ಭಾವಚಿತ್ರದ ಅದ್ಧೂರಿ ಮೆರವಣಿಗೆಗೆ ಸಚಿವ ರಹೀಂ ಖಾನ್ ಅವರು ಹಾಗೂ ಬೀದರ್ ದಕ್ಷಿಣ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಶೈಲೇಂದ್ರ ಬೆಲ್ದಾಡೆ, ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ ಅವರು ಚಾಲನೆ ನೀಡಿದರು. ಛತ್ರಪತಿ ಶಿವಾಜಿ ಮಹಾರಾಜರ ವೃತ್ತದ ಬಳಿ ನೆರೆದ ಎಲ್ಲಾ ಸಮಾಜದ ಬಾಂಧವರು, ಗಣ್ಯರು, ಮುಖಂಡರು ಕೂಡ ಛತ್ರಪತಿ ಶಿವಾಜಿ ಮಹಾರಾಜರ ಪುತ್ಥಳಿಗೆ ಪುಷ್ಪ ಅರ್ಪಿಸಿ ಹೂವಿನ ಮಾಲಾರ್ಪಣೆಯನ್ನ ಮಾಡಿದರು. ಬೀದರ್ನ ಛತ್ರಪತಿ ಶಿವಾಜಿ ಮಹಾರಾಜರ ವೃತ್ತದಿಂದ ಸಾಗಿದ ಈ ಒಂದು ಅದ್ಧೂರಿ ಮೆರವಣಿಗೆ ಬೀದರ್ನ ಪ್ರಮುಖ ವೃತ್ತ, ಮುಖ್ಯ ರಸ್ತೆಗಳ ಮೂಲಕ ಹಾದು ನಗರದ ಡಾಕ್ಟರ್ ಚನ್ನಬಸವ ಪಟ್ಟದೇವರ ರಂಗಮಂದಿರ ತಲುಪಿತು. ಕಾರ್ಯಕ್ರಮ ಹಾಗೂ ಜಯಂತ್ಯೋತ್ಸವ ಉದ್ದೇಶಿಸಿ ಸಚಿವ ರಹೀಂ ಖಾನ್, ದಕ್ಷಿಣ ಕ್ಷೇತ್ರದ ಶಾಸಕ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ, ಮಾಜಿ ಸಚಿವ ಬಂಡೆಪ್ಪ ಕಾಶಂಪುರೆ, ಸಮಾಜದ ಮುಖಂಡರು ಮಾತನಾಡಿದರು. ಈ ವೇಳೆ ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ, ಅಪರ ಜಿಲ್ಲಾಧಿಕಾರಿ ಶಿವಕುಮಾರ್ ಶೀಲವಂತ್, ಮುಖಂಡರಾದ ಈಶ್ವರ ಸಿಂಗ್ ಠಾಕೂರ್ ಅವರು ಸೇರಿದಂತೆ ಜನಪ್ರತಿನಿಧಿಗಳು, ಅಧಿಕಾರಿಗಳು ಹಾಗೂ ಸಮಾಜದ ಗಣ್ಯರು, ಮುಖಂಡರು ಭಾಗಿಯಾಗಿದ್ದರು.
बोलो छत्रपति शिवाजी महाराज की, छत्रपति शिवाजी महाराज।
ಜೈ ಛತ್ರಪತಿ ಶಿವಾಜಿ ಮಹಾರಾಜ್ ಕಿ, ಛತ್ರಪತಿ ಶಿವಾಜಿ.
ಅವತ್ತಿನ ದಿನದಲ್ಲಿ ಇಡೀ ರಾಷ್ಟ್ರ ತುಂಬ ಭಗವಾ ಧ್ವಜನ ಹಾರಿಸಿ ಇಡೀ ರಾಷ್ಟ್ರ ತುಂಬ ರಾಷ್ಟ್ರದ ಏಕತೆಗಾಗಿ ಹೋರಾಡಿದಂಥ ವ್ಯಕ್ತಿ ನಮ್ಮ ಛತ್ರಪತಿ ಶಿವಾಜಿ ಮಹಾರಾಜರು. ಅವರ ಆದರ್ಶ ನಾವೆಲ್ಲ ಪಾಲನೆ ಮಾಡ್ಕೋಬೇಕು. ತಮ್ಮೆಲ್ಲರಿಗೂ ಇನ್ನೊಂದ್ಸಲ ಛತ್ರಪತಿ ಶಿವಾಜಿ ಮಹಾರಾಜರ ಹಾರ್ದಿಕ ಜಯಂತಿ, ಹಾರ್ದಿಕ ಶುಭಾಶಯಗಳು.
ಜೈ ಭವಾನಿ.
ಸಮಸ್ತ ನಾಡಿನ ಜನತೆಗೆ ಛತ್ರಪತಿ ಮಹಾರಾಜ್ ಶಿವಾಜಿಯವ್ರದ ಹಾರ್ದಿಕ ಹಾರ್ದಿಕ ಶುಭಾಶಯ ಕೋರುತ್ತೇನೆ. ಅವ್ರದ ಒಂದು ಜನ್ಮೋತ್ಸವ ಇವತ್ತ ಏನು ಬೀದರ್ನಲ್ಲಿ ಭಾಳ ಭವ್ಯ ರೀತಿಯಿಂದ ಇವತ್ತೆಲ್ಲ ಸಮಾಜದವ್ರು ಸೇರಿ ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ. ಯಾವ ರೀತಿ ಅವರು ಇಡೀ ಒಂದು ಸೇನೆ ಕಟ್ಟಿ ಇಡೀ ಭಾರತಕ್ಕೆ ಒಂದು ಆ ಕಾಲದಲ್ಲಿ ಆ ಯಾವ ರೀತಿ ಮಾಡ್ಬೋದು ಅಂತ ತೋರಿಸ್ಕೊಟ್ಟಿದ್ದಾರೆ. ಇವತ್ತು ಅದೇ ಒಂದು ಏಕತೆಯಿಂದ ನಾವೆಲ್ಲರೂ ಸೇರಿ ಬಾಳೋಣ ಅಂತ ಹೇಳಿ ಮತ್ತೊಂದು ಸಲ ಛತ್ರಪತಿ ಮಹಾರಾಜ್ ಶಿವಾಜಿಯವರ ಜಯಂತ್ಯೋತ್ಸವದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಕೋರುತ್ತೇನೆ.
ತಮ್ಮೆಲ್ಲರಿಗೆ ನಮಸ್ಕಾರ. ಇವತ್ತು ಮಹಾತ್ಮ ಶಿವಾಜಿ ಮಹಾರಾಜ ಜಯಂತಿ ಇದೆ. ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಒಂದು ಒಳ್ಳೆ ರೀತಿಯಿಂದ, ಒಂದು ಪ್ರೀತಿ ವಿಶ್ವಾಸದಿಂದ ಇವತ್ತು ಜಯಂತಿದು ತಮ್ಮೆಲ್ಲರಿಗೆ ನಾನು ಶುಭಾಶಯಗಳು ಹೇಳ್ತೇನೆ. ಮತ್ತೆ ಮಧ್ಯಾಹ್ನ ರಂಗಮಂದಿರದಲ್ಲಿ ಕಾರ್ಯಕ್ರಮ ಇದೆ. ಈ ಕಾರ್ಯಕ್ರಮದಲ್ಲಿ ನಮ್ಮ ಡಾಕ್ಟರ್ ಶೈಲೇಂದರ್ ಅವರು, ನಮ್ಮ ಬಂಡಪ್ಪ ಸಾಹೇಬರು, ಆ ಥರ ಸುಮಾರು ಕೌನ್ಸಿಲರ್ ಶಶಿ ಅವರು, ಮೊಹಮ್ಮದ್ ಗೌಸ್ ಸಿಟಿ ನಮ್ಮ ಮುನ್ಸಿಪಾಲ್ಟಿ ಅಧ್ಯಕ್ಷರು ಎಲ್ಲರೂ ಬಂದಿದ್ದಾರೆ. ಒಂದು ಶಿವಾಜಿ ಮಹಾರಾಜ್ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆ ಇದೆ. ನಮ್ಮ ದೇಶಕ್ಕೆ ಒಂದು ಐತಿಹಾಸಿಕ ಲೀಡರ್ಶಿಪ್ ಕೊಟ್ಟಿದ್ರು ಅವರು. ಅವರು ಎಲ್ಲರಿಗೂ ಈಕ್ವಾಲಿಟಿ ಮತ್ತು ನ್ಯಾಯ ಸಲುವಾಗಿ ಹೋರಾಟ ಮಾಡಿದರು. ಅದ್ರ ಸಲುವಾಗಿ ಇನ್ನೊಂದು ಸಲ ನಾನು ಶಿವಾಜಿ ಮಹಾರಾಜ್ ಜಯಂತಿಗೆ ಶುಭಾಶಯಗಳು ಹೇಳ್ತೇನೆ.
ಅಧ್ಯಕ್ಷ.